Hi friends, Nisarga YouTube ಚಾನಲ್ಗೆ ಸ್ವಾಗತ. ನಾನು ನಿಮ್ಮ ಪ್ರೀತಿಯ ವೀರೇಶ್ ವಿಜಯಪುರ್. ಇವತ್ತಿನ ಕ್ಲಾಸ್ ಅಂತಂದಾಗ ವಿ ಎ ಮತ್ತು ಪಿ ಡಿ ಒಗೆ ಸಂಬಂಧಪಟ್ಟ ಕೆಲವೊಂದಿಷ್ಟು ಕಂಪ್ಯೂಟರ್ ಕ್ವಶನ್ಗಳನ್ನು ನೋಡ್ತಾ ಹೋಗೋಣ ಸ್ನೇಹಿತರೆ, ಇಂಪಾರ್ಟೆಂಟ್. ಹಾಗೆ ನನ್ನ ಚಾನಲ್ನ ಹೊಸದಾಗಿ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಸ್ನೇಹಿತರಿಗೂ ಶೇರ್ ಮಾಡಿ. ನೋಡಿ, ಐ ಟಿಯ ವಿಸ್ತೃತ ರೂಪ ಏನಂತ ಕೇಳೋಣ ಸ್ನೇಹಿತರೆ. ಫಸ್ಟ್ನೇ question, option A inti integrated technology, option B intelligent technology, C interesting technology, D information technology ಅಂತೇಳಿ. ಆನ್ಸರ್ ನೋಡಿ ಸ್ನೇಹಿತರೆ, ಇನ್ಫಾರ್ಮೇಷನ್ ಟೆಕ್ನಾಲಜಿ. I ಟಿಯ ವಿಸ್ತೃತ ರೂಪ ಇನ್ಫಾರ್ಮೇಷನ್ ಟೆಕ್ನಾಲಜಿ ಅಂತೇಳಿ. ನೆಕ್ಸ್ಟ್ ನೋಡಿ, ಅಸೆಂಬ್ಲರ್ ಅನ್ನು ಯಾವ ಭಾಷೆಯ ಪರಿವರ್ತಕವಾಗಿ ಬಳಸುತ್ತಾರೆ? ಹೌದಾ? ನೋಡಿ, ಆಪ್ಷನ್ ಎ ತ್ರಿಬಲ್ ಎಲ್ ಅಂತ ಕೊಟ್ಟನ, ಇನ್ನೊಂದು M M M double L, H double L, next assembly ಭಾಷೆ ಅಂತ ಕೊಟ್ಟನ. ಆನ್ಸರ್ ನೋಡಿ ಸ್ನೇಹಿತರೆ, ಅಸೆಂಬ್ಲರನ್ನು ಅಸೆಂಬ್ಲಿ ಭಾಷೆಯನ್ನು ಭಾಷಾಂತರ ಮಾಡಲು ಅಂತ ಬಳಸ್ತಾರೆ ಸ್ನೇಹಿತರೆ. ನೆಕ್ಸ್ಟ್, ರಿಮೋಟ್ ರಿಮೋಟ್ ಲಾಗಿನ್ಗಾಗಿ ರಿಮೋಟ್ ಲಾಗಿನ್ಗಾಗಿ ಈ ಕೆಳಗಿನ ಈ ಕೆಳಗಿನ ಯಾವುದು ಉಪಯೋಗಿಸಲ್ಪಡುತ್ತದೆ? ರಿಮೋಟ್ ಲಾಗಿನ್ಗಾಗಿ ಈ ಕೆಳಗಿನ ಯಾವುದು ಉಪಯೋಗಿಸಲ್ಪಡುತ್ತದೆ ಅಂತ ಕ್ವಶನ್ ಕೇಳೋಣ ಸ್ನೇಹಿತರೆ. Option A Teleton, option B remote net, option C news reader, D Mosaic. Answer ನೋಡಿ ಸ್ನೇಹಿತರೆ, ಟೆಲಿಟನ್ ಅಂತ ನೋಡಿ. ರಿಮೋಟ್ ಲಾಗಿನ್ಗಾಗಿ ಬಳಸುವ ಉಪಯೋಗಿಸಲ್ಪಡುವುದು ಏನಪ್ಪ ಅಂತಂದ್ರೆ ಟೆಲಿಟನ್ ನೋಡಿ, ರಿಮ್ ಟೆಲಿಟನ್ನ ಬಳಸ್ತಾರೆ ಅದು ರಿಮೋಟ್ ಲಾಗಿನ್ಗಾಗಿ. ನೆಕ್ಸ್ಟ್, ಕನ್ನಡ ನುಡಿ ಸಾಫ್ಟ್ವೇರ್ನಲ್ಲಿ ಉಪಕರಣ ಪಟ್ಟಿ ಯಾವ ಮೆನು ಆಯ್ಕೆಯಲ್ಲಿ ಲಭ್ಯವಿದೆ? ಕನ್ನಡ ನುಡಿ ಸಾಫ್ಟ್ವೇರ್, ಇದೊಂದು ಕನ್ನಡ ನುಡಿ ಅನ್ನುವುದೊಂದು ಸಾಫ್ಟ್ವೇರ್ ಸ್ನೇಹಿತರೆ, ಇಂಪಾರ್ಟೆಂಟಾಗಿ ಡೈರೆಕ್ಟ್ ಹಿಂಗೆ ಕೇಳ್ತಾನೆ. ಕನ್ನಡ ನುಡಿ ಅನ್ನುವುದೊಂದು ಏನಂತ ಕೇಳ್ದು ಬಿಡ್ತಾನೆ, ಇದೊಂದು ಸಾಫ್ಟ್ವೇರ. ಉಪಕರಣ ಪಟ್ಟಿ ಯಾವ ಮೆನು ಆಯ್ಕೆಯಲ್ಲಿ ಲಭ್ಯವಿದೆ ಅಂತ ಕೊಟ್ಟಾನ ಸ್ನೇಹಿತರೆ. ಆಪ್ಷನ್ ಎ ತೋರಿಸು, ಆಪ್ಷನ್ ಬಿ ವಿನ್ಯಾಸ, ಆಪ್ಷನ್ ಸಿ ಉಪಕರಣ ಉಪಕರಣ ಡಿ ಸಹಾಯ. ಆನ್ಸರ್ ನೋಡಿ ಸ್ನೇಹಿತರೆ, ಯಾವುದಂತಂದಾಗ ತೋರಿಸು. ಕನ್ನಡ ನುಡಿ ಸಾಫ್ಟ್ವೇರ್ನಲ್ಲಿ ಉಪಕರಣ ಪಟ್ಟಿ ಯಾವ ಮೆನು ಮೆನು ಆಯ್ಕೆಯಲ್ಲಿ ಲಭ್ಯವಿದೆ ಅಂತ ಕೇಳಿದಾಗ ತೋರಿಸು, ತೋರಿಸು ನೋಡಿ ಸ್ನೇಹಿತರೆ. ನೆಕ್ಸ್ಟ್, ಕೆಳಗಿನವುಗಳಲ್ಲಿ ಯಾವುದು ಬೈನರಿ ಸಂಖ್ಯೆ ಅಲ್ಲ? ಇಂಪಾರ್ಟೆಂಟ್ ಸ್ನೇಹಿತರೆ, ಇದು ಇದು ಪ್ರತಿಯೊಂದು ಕ್ವಶನ್ ಪೇಪರ್ದಲ್ಲಿ ಬೈನರಿ ಸಂಖ್ಯೆಗಳ ಮೇಲೆ ಒಂದು ಕ್ವಶನ್ ಇರ್ತೈತಿ, ಹೌದಾ? ಇಲ್ಲಿ ನೋಡಿ, ಯಾವುದು ಬೈನರಿ ಸಂಖ್ಯೆ ಅಲ್ಲ ಅಂತ ಕೊಟ್ಟ ಸ್ನೇಹಿತರೆ. Option A zero double zero one ಅಂತೇಳಿ, sorry double zero double one ಅಂತೇಳಿ, option B one zero double one, option C ಎರಡು ಸಾವಿರದ ಇಪ್ಪತ್ತ ನಾಲ್ಕು, option D one one zero one ಅಂತ ಕೊಟ್ಟಾನ ಸ್ನೇಹಿತರೆ. ಏನು ಕೇಳೋಣ ಇಲ್ಲಿ, ಯಾವುದು ಬೈನರಿ ಸಂಖ್ಯೆ ಅಲ್ಲ ಅಂತ ಕೇಳೋಣ. ಯಾವುದಂತಂದಾಗ ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಬೈನರಿ ಸಂಖ್ಯೆ ಅಲ್ಲ. ಉಳಿದವೆಲ್ಲ ಬೈನರಿ ಸಂಖ್ಯೆ ನೋಡಿ ಸ್ನೇಹಿತರೆ. Double zero double one, one zero double one, one one zero one ಅಂತೇಳಿ ಇದು ಬೈನರಿ ಸಂಖ್ಯೆಗಳು ಇವು. ನೆಕ್ಸ್ಟ್ ನೋಡಿ, ಪಾಸ್ಕಲ್ ಪ್ರೋಗ್ರಾಮಿಂಗ್ ಭಾಷೆಯನ್ನು ಕಂಡುಹಿಡಿದವರು. ಇದು ಪಾಸ್ಕಲ್ ಅನ್ನೋದೊಂದು ಪ್ರೋಗ್ರಾಮಿಂಗ್ ಭಾಷೆ, ಇಂಪಾರ್ಟೆಂಟ್, ಡೈರೆಕ್ಟ್ ಕ್ವಶನ್ ಕೇಳ್ತಾನೆ. ಪಾಸ್ಕಲ್ ಅನ್ನೋದೊಂದು ಪ್ರೋಗ್ರಾಮಿಂಗ್ ಭಾಷೆ, ಇದನ್ನು ಕಂಡುಹಿಡಿದವರು ಯಾರಂತ ಕೇಳಿ ಸ್ನೇಹಿತರೆ. ಆಪ್ಷನ್ ಎ ಗ್ರೇಸ್ ಹಾಪರ್ ಅಂತೇಳಿ, ಬಿ ನಿಕ್ಲೌಸ್ ವರ್ತ್ ಅಂತ ಕೊಟ್ಟನ, ಸಿ ಥಾಮಸ್ ಅಂತ ಕೊಟ್ಟನ, ಡಿ ಮೈಕಲ್ ಜೆ ಕೇರ್ ಅಂತೇಳಿ ಕೊಟ್ಟಾನ ಸ್ನೇಹಿತರೆ. ಆನ್ಸರ್ ನೋಡಿ ಸ್ನೇಹಿತರೆ, ಇಲ್ಲಿ ಯಾವುದಂದಾಗ ನಿಕ್ಲೌಸ್ ವರ್ತ್ ಅಂತೇಳಿ. ನಿಕ್ಲೌಸ್ ವರ್ತ್ ಇವರು ಪಾಸ್ಕಲ್ ಪ್ರೋಗ್ರಾಮಿಂಗ್ ಭಾಷೆಯನ್ನು ಕಂಡುಹಿಡಿತಾರೆ ಸ್ನೇಹಿತರೆ. ಇಂಪಾರ್ಟೆಂಟ ಏನು? C, C plus plus, Java ಈ ಭಾಷೆಗಳನ್ನು ಕಂಡುಹಿಡಿದವರನ್ನು ನೋಡ್ಕೊಳ್ಳಿ ಸ್ನೇಹಿತರೆ. ಯಾವುವು? ಸಿ ಪ್ಲಸ್ ಸಿ ಭಾಷೆಯನ್ನು ಕಂಡುಹಿಡಿದವರು ಯಾರು? ಸಿ ಪ್ಲಸ್ ಪ್ಲಸ್ ಭಾಷೆಯನ್ನು ಕಂಡುಹಿಡಿದವರು ಯಾರು? ಜಾವಾ ಭಾಷೆಯನ್ನು ಕಂಡುಹಿಡಿದವರು ಯಾರು? ಹಾಗೆ ಪಾಸ್ಕಲ್ ಭಾಷೆಯನ್ನು ಕಂಡುಹಿಡಿದವರು. ಈ ರೀತಿ ಎಲ್ಲ ಭಾಷೆಗಳನ್ನು ಕಂಡುಹಿಡಿದವರನ್ನು ನೋಡ್ಕೊಳ್ಳಿ ಸ್ನೇಹಿತರೆ, ಇಂಪಾರ್ಟೆಂಟ್. ನೆಕ್ಸ್ಟ್, ಎಮ್ ಎಸ್ ಎಕ್ಸೆಲ್ನಲ್ಲಿ ಈ ಪೈಕಿ ಯಾವುದು ಭಾಗಾಕಾರ ಚಿಹ್ನೆ? ಇಂಪಾರ್ಟೆಂಟ, ಇದರ ಮೇಲೂ ಸಹ ಚಿಹ್ನೆಗಳ ಮೇಲೂ ಸಹ ಕ್ವಶನ್ ಕೇಳ್ತಾನೆ ಸ್ನೇಹಿತರೆ. ಎಮ್ ಎಸ್ ಎಕ್ಸೆಲ್ನಲ್ಲಿ ಈ ಪೈಕಿ ಯಾವುದು ಭಾಗಾಕಾರ ಚಿಹ್ನೆ ಅಂತೇಳಿ. ಆಪ್ಷನ್ ಎ ಈ ಬಾರ್ ರೀತಿ ಕೊಟ್ಟಾನ ಸ್ನೇಹಿತರೆ. Option B D, C D I V, D ಏನಪ್ಪ ಅಂತಂದ್ರೆ ಈ ರೀತಿ ಬಾರನ್ನು ಕೊಟ್ಟಿರ್ತಾನೆ. ಇಲ್ಲಿ ಭಾಗಾಕಾರ ಚಿಹ್ನೆ ಯಾವುದಂತ ಕೇಳಿದಾಗ ಇಲ್ಲಿ ನೋಡಿ ಸ್ನೇಹಿತರೆ, ಎಮ್ ಎಸ್ ಎಕ್ಸೆಲ್ನಲ್ಲಿ ಇದು ನೋಡಿರಿ, ಇದು ಆಪ್ಷನ್ ಎ ಈ ರೀತಿಯಾಗಿರ್ತದೆ ಭಾಗ ಭಾಗಾಕಾರ ಚಿಹ್ನೆ. ಇಲ್ಲಿ ಈ ರೀತಿ ಆದರೆ ಇದು ಭಾಗಾಕಾರ ಚಿಹ್ನೆ ಅಲ್ಲ, ಈ ರೀತಿಯಾಗಿ ಎಳೆದಿರಬೇಕು. ಇದೇನಪ್ಪ ಅಂತಂದ್ರೆ ಭಾಗಾಕಾರ ಚಿಹ್ನೆ ಆಗಿರುತ್ತೆ. ನೆಕ್ಸ್ಟ್, ನಾರ್ಮಲ್ ಟೆಂಪ್ಲೇಟ್ ಆಧಾರಿತ ಹೊಸ Word document default font font ಗಾತ್ರ ಎಷ್ಟು? ನಾರ್ಮಲ್ ಟೆಂಪ್ಲೇಟ್ ಆಧಾರಿತ ಹೊಸ ವರ್ಡ್ ಡಾಕ್ಯುಮೆಂಟ್ನ ಡಿಫಾಲ್ಟ್ ಫಾಂಟ ಗಾತ್ರ ಎಷ್ಟು ಅಂತ ಕೇಳಿ ಕ್ವಶನ್ ಕೇಳೋಣ ಸ್ನೇಹಿತರೆ, important. Option A eight P T, option B ten P T, C twelve P T, fourteen P T ಅಂತ ಕೊಟ್ಟಾನ. ಆನ್ಸರ್ ನೋಡಿ ಸ್ನೇಹಿತರೆ, ಟ್ವೆಲ್ ಪಿ ಟಿ. ಯಾವುದು? ನಾರ್ಮಲ್ ಟೆಂಪ್ಲೇಟ್ ಆಧಾರಿತ ಹೊಸ ವರ್ಡ್ ಡಾಕ್ಯುಮೆಂಟ್ ಡಿಫಾಲ್ಟ್ ಫಾಂಟ್ ಗಾತ್ರ ಎಷ್ಟು ಅಂದ್ರೆ ಹನ್ನೆರಡು ಪಿ ಟಿ ಅಂತ ಹೇಳ್ತೀವಿ. ಅದು ಇಂಪಾರ್ಟೆಂಟ್. ನೆಕ್ಸ್ಟ್ ನೋಡಿ, ಈ ಗುಂಪಿನಲ್ಲಿ ಹೊಂದದೇ ಇರುವಂಥದ್ದು ಯಾವುದು? ಈ ಗುಂಪಿನಲ್ಲಿ ಹೊಂದದೇ ಇರುವಂಥದ್ದು ಯಾವುದು? ಈ ರೀತಿ ಸಹ ಕ್ವಶನ್ ಕೇಳ್ತಾನೆ ಸ್ನೇಹಿತರೆ. ಆಲ್ರೆಡಿ ಇದು ಗ್ರೂಪ್ ಸಿ ಕ್ವಶನ್ ಆಗೈತಿ, ಇದು ಆಲ್ರೆಡಿ ಗ್ರೂಪ್ ಸಿಗೆ ಕ್ವಶನ್ ಆಗೈತಿ. Option A RAM, option B ROM, cache, ಒಂದು ಹಾರ್ಡ್ ಡಿಸ್ಕ್ ಅಂತೇಳಿ. ಇಲ್ಲಿ ಆನ್ಸರ್ ಯಾವುದಾಗುತ್ತೆ ನೋಡಿ ಸ್ನೇಹಿತರೆ, ಗುಂಪಿಗೆ ಸೇರದ ಪದ ಯಾವುದು ಅಂದಾಗ ಹಾರ್ಡ್ ಡಿಸ್ಕ್. ಇವೆಲ್ಲ ಮೆಮೊರಿಗಳು, ಇವು ಮೂರು ಏನಪ್ಪ ಅಂತಂದಾಗ ಮೆಮೊರಿಗಳಲ್ಲಿ ಬರ್ತಾವೆ. ಇದು ಹಾರ್ಡ್ ಡಿಸ್ಕ್ ಅನ್ನೋದು ಒಂದು ಹೇಳ್ತೀವಿ ಸ್ನೇಹಿತರೆ. ನೋಡಿರಿ ಇಲ್ಲಿ ರ್ಯಾಮು, ಏನಪ್ಪ ಅಂತಂದ್ರೆ random access memory, read only memory. ಇದು ಕ್ಯಾಶಿ ಅನ್ನೋದು ಅತ್ಯಂತ ವೇಗದ ಮೆಮೊರಿ ಮತ್ತು ಕಡಿಮೆ ಶೇಖರಣಾ ಘಟಕವನ್ನು ಹೊಂದಿದ್ದ ಮೆಮೊರಿ ಅದನ್ನ ಕ್ಯಾಶಿ ಅಂತ ಹೇಳ್ತೀವಿ, ಗೊತ್ತಿರಲಿ. ಇದನ್ನು ರ್ಯಾಮನ್ನು ವೋಲ್ಟೈಲ್ ಮೆಮೊರಿ ಅಂತ ಕರಿತೀವಿ, ರ್ಯಾಮನ್ನು ವೋಲ್ಟೈಲ್ ಮೆಮೊರಿ ಅಂತ ಕರಿತೀವಿ. ಇದು ಇವು ಎಲ್ಲ ಎಲ್ಲಿ ಕಂಡು ಬರ್ತಾವೆ ಅಂತ ಕೇಳಿದಾಗ ಸಿ ಪಿ ಯುನಲ್ಲಿ ಕಂಡು ಬರ್ತಾವೆ ನೋಡಿ ಸ್ನೇಹಿತರೆ. ರ್ಯಾಮ, ರೂಮ, ಕ್ಯಾಶಿ ಮೆಮೊರಿಗಳೆಲ್ಲ ಸಿ ಪಿ ಯುನಲ್ಲಿ ಕಂಡು ಬರ್ತವೆ, ಇಂಪಾರ್ಟೆಂಟ್. ಈ ಸಿ ಪಿ ಯು ಎಲ್ಲಿ ಕಾಣುತ್ತೆ? ಮದರ್ ಬೋರ್ಡ್ನಲ್ಲಿ ಕಂಡು ಬರ್ತದೆ ಅಂತೇಳಿ. ಇಲ್ಲಿ ಮದರ್ ಬೋರ್ಡ್ನಲ್ಲಿ ಕಂಡು ಬರ್ತದೆ. ನೆಕ್ಸ್ಟ್, ಜಾಲತಾಣದ ಪ್ರಧಾನ ಪುಟದ ಹೆಸರು. ಜಾಲತಾಣದ ಪ್ರಧಾನ ಪುಟದ ಹೆಸರು. Option A home page, option B bookmark, browser page, search page ಅಂತೇಳಿ. ಆನ್ಸರ್ ನೋಡಿ ಸ್ನೇಹಿತರೆ, ಜಾಲತಾಣ ಜಾಲತಾಣದ ಪ್ರಧಾನ ಪುಟದ ಹೆಸರು ಅಂತ ಕೇಳಿದಾಗ ಹೋಮ್ ಪೇಜ್, ಹೋಮ್ ಪೇಜ್ ನೋಡಿ, ಜಾಲತಾಣದ ಪ್ರಧಾನ ಪುಟದ ಹೆಸರು ಹೋಮ್ ಪೇಜ್. ನೆಕ್ಸ್ಟ್, ಆಯ್ಕೆಯಾದ ಸೆಲ್ಗಳಿಂದ ಚಾರ್ಟ್ ಉಂಟು ಮಾಡಲು ಯಾವ ಕೀ ಕೀಬೋರ್ಡ್ ಕಿರುದಾರಿ ಬಳಕೆ ಮಾಡಬೇಕು? ಅದು ಆಯ್ಕೆಯಾದ ಸೆಲ್ಗಳಿಂದ ಚಾರ್ಟ್ ಉಂಟು ಮಾಡಲು ಯಾವ ಕೀಬೋರ್ಡ್ ಕಿರುದಾರಿ ಬಳಕೆ ಮಾಡಬೇಕಂತ ಕ್ವಶನ್ ಕೇಳೋಣ ಸ್ನೇಹಿತರೆ. F L one, B B option ನೋಡಿ ಸ್ನೇಹಿತರೆ, F ten, C F nine, D F two ಅಂತೇಳಿ. ಆನ್ಸರ್ ನೋಡಿ ಸ್ನೇಹಿತರೆ, ಎಫ್ ಹನ್ನೊಂದು. ಏನು ಸೆಲ್ಗಳಿಂದ ಚಾರ್ಟ್ ಉಂಟು ಮಾಡಲು ಬಳಸುವ ಕಿರುದಾರಿ ಅಂತಂದಾಗ ಎಫ್ ಎಲ್ ಒನ್ ಅಂತ ಹೇಳ್ತೀವಿ. ನೆಕ್ಸ್ಟ್, ಫಂಕ್ಷನ್ ಫಂಕ್ಷನ್ ಒಳಗಿನ ಮತ್ತೊಂದು ಫಂಕ್ಷನ್ನ ಹೆಸರು. ಫಂಕ್ಷನ್ ಒಳಗಿನ ಮತ್ತೊಂದು ಫಂಕ್ಷನ್ ಹೆಸರು ಯಾವುದು ಕೇಳೋಣ ಸ್ನೇಹಿತರೆ. Option A round function, option B sandwich function, C switch function, D nested function ಅಂತೇಳಿ ನನ್ನ ಸ್ನೇಹಿತರೆ. ಆನ್ಸರ್ ನೋಡಿ, ನೆಸ್ಟೆಡ್ ಫಂಕ್ಷನ್ ಅಂತೇಳಿ, ನೆಸ್ಟೆಡ್ ಫಂಕ್ಷನ್. ನೆಕ್ಸ್ಟ್, ವರ್ಕ್ಬುಕ್ನೊಂದಿಗೆ ರಕ್ಷಿತವಾದ ಮೌಲ್ಯಗಳ ನಿರ್ದಿಷ್ಟ ಗಣಕ್ಕೆ ಸಂಬಂಧಿಸಿದ ಪದ ಯಾವುದು? ವರ್ಕ್ಬುಕ್ನೊಂದಿಗೆ ರಕ್ಷಿತವಾದ ಮೌಲ್ಯಗಳ ನಿರ್ದಿಷ್ಟ ಗಣಕ್ಕೆ ಸಂಬಂಧಿಸಿದ ಪದ ಯಾವುದು ಅಂತ. Option A page, B file set, option C data set, option D scenario. Scenario ಯಾವ್ದು ಆನ್ಸರ್ ನೋಡಿ ಸ್ನೇಹಿತರೆ, ಇಲ್ಲಿ ಸಿನಾರಿಯೋ, ಸಿನಾರಿಯೋ ಆಗ್ಬೇಕು ಸ್ನೇಹಿತರೆ, ಅದು ಸಿನಾರಿಯೋ ಯಾವುದು? ವರ್ಕ್ಬುಕ್ನೊಂದಿಗೆ ರಕ್ಷಿತವಾದ ಮೌಲ್ಯಗಳ ನಿರ್ದಿಷ್ಟ ಗಣಕ್ಕೆ, ವರ್ಕ್ಬುಕ್ನೊಂದಿಗೆ ರಕ್ಷಿತವಾದ ಮೌಲ್ಯಗಳ ನಿರ್ದಿಷ್ಟ ಗಣಕ್ಕೆ ಅಂತ ಕರಿತೀವಿ ಅಂತಂದಾಗ ಸಂಬಂಧಿಸಿದ ಪದ ಯಾವುದು ಅಂತಂದಾಗ ಸಿನಾರಿಯೋ ಅಂತೇಳಿ. ನೆಕ್ಸ್ಟ್ ನೋಡಿ, ಯಾವ ಹಿನ್ನೆಲೆಯಲ್ಲಿ ಬಣ್ಣವು ಗೋಚರವಾಗುವುದು? ಯಾವ ಹಿನ್ನೆಲೆಯಲ್ಲಿ ಬಣ್ಣವು ಗೋಚರವಾಗುವುದು ಅಂತೇಳಿ. Option A print layout view ಅಂತ ಕೊಟ್ಟನ, option B web layout view, C print preview, D reading view. Answer ನೋಡಿ ಸ್ನೇಹಿತರೆ, ಪ್ರಿಂಟ್ ಪ್ರಿವ್ಯೂ ಅಂತ. ಏನು? ಬಣ್ಣ ಗೋಚರವಾಗುವುದು ಯಾವ ಹಿನ್ನೆಲೆಯಲ್ಲಿ ಬಣ್ಣ ಗೋಚರ ಆಗ್ತದೆ ಕೇಳಿದಾಗ ಪ್ರಿಂಟ್ ಪ್ರಿವ್ಯೂನಲ್ಲಿ ಬಣ್ಣ ಗೋಚರ ಆಗುತ್ತೆ ನೋಡಿ ಸ್ನೇಹಿತರೆ. ನೆಕ್ಸ್ಟ್, ಪೆಂಟಿಯಮ್ ಪದ ಇದಕ್ಕೆ ಸಂಬಂಧಿಸಿದ್ದು. ಪೆಂಟಿಯಮ್ ಪದ ಇದಕ್ಕೆ ಸಂಬಂಧಿಸಿದೆ ಅಂತ ಕೊಟ್ಟಂಗೆ ಕೊಟ್ಟ ಸ್ನೇಹಿತರು. Option A hard disk, option B motherboard, option C micro processor, option D memory chip ಅಂತೇಳಿ. ಆನ್ಸರ್ ನೋಡಿ ಸ್ನೇಹಿತರೆ, ಮೈಕ್ರೋ ಪ್ರೊಸೆಸರ್. ಪೆಂಟಿಯಮ್ ಪದ ಇದಕ್ಕೆ ಸಂಬಂಧಿಸಿದ್ದು ಅಂತ ಕೇಳಿದಾಗ ಮೈಕ್ರೋ ಪ್ರೊಸೆಸರ್ಗೆ ಸಂಬಂಧಿಸಿದೆ ಅದು ಪೆಂಟಿಯಮ್ ಪದ. ನೆಕ್ಸ್ಟ್, ಆಪರೇಟಿಂಗ್ ಸಿಸ್ಟಮ್ ಫಂಕ್ಷನ್ಗಳಲ್ಲಿ ಇದು ಒಂದು. ಆಪರೇಟಿಂಗ್ ಸಿಸ್ಟಮ್ ಫಂಕ್ಷನ್ಗಳಲ್ಲಿ ಇದು ಒಂದು. Option A memory management, option B batch processing, C time sharing, D ಯಾವುದೂ ಅಲ್ಲ. ಡಿ ಯಾವುದೂ ಅಲ್ಲ ಅಂತೇಳಿ. ಆಪ್ರೇಟಿಂಗ್ ಸಿಸ್ಟಮ್ ಫಂಕ್ಷನ್ಗಳಲ್ಲಿ ಇದು ಒಂದು ಅಂತ ಕೇಳಿದಾಗ ಯಾವುದನ್ನ ಮೆಮೊರಿ ಮ್ಯಾನೇಜ್ಮೆಂಟ್ ನೋಡಿ ಸ್ನೇಹಿತರೆ. ಇಲ್ಲಿ ಆಪ್ರೇಟಿಂಗ್ ಸಿಸ್ಟಮ್ ಫಂಕ್ಷನ್ಗಳಲ್ಲಿ ಇದು ಒಂದನ್ನು ಮೆಮೊರಿ ಮ್ಯಾನೇಜ್ಮೆಂಟ್ ಮ್ಯಾನೇಜ್ಮೆಂಟ್. ನೆಕ್ಸ್ಟ್, ಒಂದು ಪ್ರೋಗ್ರಾಮ್ನಿಂದ ಇನ್ನೊಂದು ಪ್ರೋಗ್ರಾಮ್ಗೆ ಇನ್ನೊಂದಕ್ಕೆ ಸಾರಿ ಒಂದು ಪ್ರೋಗ್ರಾಮ್ನಿಂದ ಇನ್ನೊಂದಕ್ಕೆ ತೆರಳಲು ಉಪಯೋಗಿಸುವ ಕೀ ಕೀಗಳು. ಒಂದು ಪ್ರೋಗ್ರಾಮ್ನಿಂದ ಇನ್ನೊಂದು ಇನ್ನೊಂದಕ್ಕೆ ತೆರಳಲು ಅಂದರೆ ಒಂದು ಪ್ರೋಗ್ರಾಮ್ನಿಂದ ಇನ್ನೊಂದು ಪ್ರೋಗ್ರಾಮಕ್ಕೆ ತೆರಳಲು ಬಳಸುವ ಕೀ ಯಾವುದಂತ ಕೇಳಿದ ಸ್ನೇಹಿತರೆ. Option A control tab, option B alt tab, option C control alt ಅಂತೇಳಿ, ಡಿ ಯಾವುದೂ ಅಲ್ಲ ಅಂತೇಳಿ ಕೊಟ್ಟಾನ ಸ್ನೇಹಿತರೆ. ಆನ್ಸರ್ ನೋಡಿ ಇಲ್ಲಿ ಆಲ್ಟ್ ಟ್ಯಾಬ್, ಆಲ್ಟ್ ಟ್ಯಾಬ್ ನೋಡಿ, ಸಾರಿ ಆಲ್ಟ್ ಟ್ಯಾಬ್ ಅಲ್ಲ ನೋಡಿ ಸ್ನೇಹಿತರೆ, ಎಸ್ ಇದು ಆಲ್ಟ್ ಟ್ಯಾಬ್ ಅಂತ ಆನ್ಸರ್ ನೋಡಿ, ಆಲ್ಟ್ ಟ್ಯಾಬ್. ಒಂದು ಪ್ರೋಗ್ರಾಮ್ನಿಂದ ಇನ್ನೊಂದಕ್ಕೆ ತೆರಳಲು ಉಪಯೋಗಿಸುವ ಕೀ ಯಾವುದಂತ ಆಲ್ಟ್ ಟ್ಯಾಬ್ ಅಂತೇಳಿ. ನೆಕ್ಸ್ಟ್, ಈ ಕೆಳಗಿನ ಯಾವುದು ಅಂತರ್ಜಾಲ ಬ್ರೌಸರ್ ಅಲ್ಲ? ಈ ಕೆಳಗಿನಲ್ಲಿ ಯಾವುದು ಅಂತರ್ಜಾಲ ಬ್ರೌಸರ್ ಅಲ್ಲ ಅಂತ ಕೇಳೋಣ ಸ್ನೇಹಿತರೆ. Option A Chrome, Mozilla, Opera, Google Talk ಅಂತ ಕೊಟ್ಟಾನ. ಆನ್ಸರ್ ನೋಡಿ ಸ್ನೇಹಿತರೆ, ಯಾವುದು ಇದು ವೆಬ್ ಬ್ರೌಸರ್ ಅಲ್ಲ ಅಂತ ಕೇಳಿದಾಗ ಗೂಗಲ್ ಟಾಕ್ ಒಂದು ವೆಬ್ ಬ್ರೌಸರ್ ಅಲ್ಲ. ಉಳಿದಿದ್ದೇನಪ್ಪ ಅಂತಂದ್ರೆ ಕ್ರೋಮ, ಮೊಜಿಲ್ಲಾ, ಒಪೇರಾ ಇವೇನಪ್ಪ ಅಂತಂದಾಗ ವೆಬ್ ಬ್ರೌಸರ್ಗಳು ಇವೆಲ್ಲ. ಯಾವುವು? ಕ್ರೋಮ, ಮೊಜಿಲ್ಲಾ, ಒಪೇರಾ. ಇಂಪಾರ್ಟೆಂಟ್ ನೆನ್ಪಿಟ್ಟುವರ್ ಸ್ನೇಹಿತರೆ. ಮುಂದೆ ಏನಂತ ಇದು ಈ ಕೆಳಗಿನವುಗಳಲ್ಲಿ ಯಾವುದು ವೆಬ್ ಬ್ರೌಸರ್ ಹೌದು ಅಂತ ಕೇಳ್ತಾನೆ ಸ್ನೇಹಿತರೆ. ಯಾವುದು ಇವು ನೆನ್ಪಿಟ್ಟುವರ್ ಯಾವುದು? ಕ್ರೋಮಾ, ಮೊಜಿಲ್ಲಾ, ಒಪೇರಾ ಅಂತೇಳಿ. ನೆಕ್ಸ್ಟ್, ಎಮ್ ಎಸ್ ವರ್ಡ್ನಲ್ಲಿ ಹೊಸ ಡಾಕ್ಯುಮೆಂಟನ್ನು ತೆರೆಯಲು ಬಳಸುವ ಕೀ ಸಂಯೋಜನೆ. The M S ವರ್ಡ್ನಲ್ಲಿ ಡಾಕ್ಯುಮೆಂಟನ್ನು ತೆರೆಯಲು ಬಳಸುವ ಕೀ ಸಂಯೋಜನೆ. Option A control N, option B control A, option C control O, option D control R ಅಂತ ಕೊಟ್ಟಾನ ಸ್ನೇಹಿತರೆ. ಆನ್ಸರ್ ನೋಡಿಲಿ, ಅದು ಕಂಟ್ರೋಲ್ ಎನ್. ಎಮ್ ಎಸ್ ವರ್ಡ್ನಲ್ಲಿ ಡಾಕ್ಯುಮೆಂಟನ್ನು ಅನ್ನು ತೆರೆಯಲು ಬಳಸುವ ಕೀ, ಹೊಸ ಡಾಕ್ಯುಮೆಂಟನ್ನು ತೆರೆಯಲು ಯಾವುದು? ಕಂಟ್ರೋಲ್ ಎನ್ ಅಂತೇಳಿ. ಎಮ್ ಎಸ್ ವರ್ಡ್ನ ಗರಿಷ್ಠ ಜೂಮ್ ಎಷ್ಟು ಕೇಳಿದಾಗ ಸ್ನೇಹಿತರೆ ಐದುನೂರು ನೋಡ್ರಿ. ಗರಿಷ್ಠ ಜೂಮ್ ಎಷ್ಟು ಅಂತ ಕೇಳಿದಾಗ ಐದುನೂರು ಅದೇ ಎಮ್ ಎಸ್ ವರ್ಡ್ನಲ್ಲಿ. ಅದೇ ಪವರ್ ಪಾಯಿಂಟ್ನಲ್ಲಿ ಕೇಳಿದಾಗ ನಾಲ್ಕುನೂರು ಕನಿಷ್ಠ, ಸಾರಿ ಗರಿಷ್ಠ ಎಷ್ಟು ಅಂತಂದ್ರೆ ನಾಲ್ಕುನೂರು. ಅದೇ ಎಮ್ ಎಸ್ ಎಕ್ಸೆಲ್ನಲ್ಲೂ ಸಹ ನಾಲ್ಕುನೂರು ನೋಡಿ ಸರ್ ಸ್ನೇಹಿತರೆ. ಯಾವುದು ಜೂಮ್, ಗರಿಷ್ಠ ಜೂಮ್. ನೆಕ್ಸ್ಟ್ ನೋಡಿ, ಈ ಕೆಳಗಿನವುಗಳಲ್ಲಿ ಗುಂಪಿಗೆ ಸೇರದ ಪದ ಯಾವುದು? ಈ ಕೆಳಗಿನವುಗಳಲ್ಲಿ ಯಾವುದು ಗುಂಪಿಗೆ ಸೇರದ ಪದ ಯಾವುದು ಅಂತ ಕೇಳ. Option A Linux, Windows, Android, Lollipop ಅಂತ. ಆನ್ಸರ್ ನೋಡಿ ಸ್ನೇಹಿತರೆ, ಲಿನಕ್ಸ್. The Linux ಒಂದು ಏನಪ್ಪ ಅಂತಂದ್ರೆ ಗುಂಪಿಗೆ ಸೇರದ ಪದ. ಇಲ್ಲಿ ವಿಂಡೋಸ್, ಆಂಡ್ರಾಯ್ಡ್, ಲಾಲಿಪಾಪ್ ಅನ್ನೋದೊಂದು ಇವು ಆಪ್ರೇಟಿಂಗ್ ಸಿಸ್ಟಮ್ಗಳು. ಇವು ಆಪ್ರೇಟಿಂಗ್ ಸಿಸ್ಟಮ್ಗಳು ಯಾವಪ್ಪ ಅಂತಂದ್ರೆ ವಿಂಡೋಸ್, ಆಂಡ್ರಾಯ್ಡ್, ಲಾಲಿಪಾಪ್ ಅಂತೇಳಿ. ಲಿನಕ್ಸ್ ಒಂದು ಏನಪ್ಪ ಅಂತಂದಾಗ ಗುಂಪಿಗೆ ಸೇರದ ಪದ. ನೆಕ್ಸ್ಟ್ ನೋಡಿ, ಏಳು ಬಿಟ್ ಏಳು ಬೀಟ್ ಅಲ್ಫಾ ನ್ಯೂಮೆರಿಕ್ ಕೋಡ್ ಯಾವುದು? ಏಳು ಬೀಟ್ ಅಲ್ಫಾ ನ್ಯೂಮೆರಿಕ್ ಕೋಡ್ ಯಾವುದು? Option A B C D, option C sorry option B A S C double I, C E B C D E B C D I C. ಏನಪ್ಪ ಅಂತಂದ್ರೆ ಡಿ ಏನು ಕೊಟ್ಟಾನೆ, ಯಾವುದು ಅಲ್ಲ ಅಂತ ಕೊಟ್ಟಾನ. ಆನ್ಸರ್ ನೋಡಿ ಸ್ನೇಹಿತರೆ, ಇಲ್ಲಿ ಏಳು ಬೀಟ್ ಅಲ್ಫಾ ನ್ಯೂಮೆರಿಕ್ ಕೋಡ್ ಯಾವುದು ಅಂತಂದಾಗ A S C double I, A S C double I. A S C double ಐದು ಫುಲ್ ಫಾರ್ಮ್ ನೋಡ್ಕೊ ಸ್ನೇಹಿತರೆ, ಫುಲ್ ಫಾರ್ಮ್ ಮೇಲೆ ಕ್ವಶನ್ ಕೇಳೋಣ. Thank you ಸ್ನೇಹಿತರೆ. ನನ್ನ ಕ್ಲಾಸ್ ಇಷ್ಟ ಆದರೆ ಲೈಕ್ ಮಾಡಿ, ಹಾಗೆ ಕಮೆಂಟ್ ಮಾಡಿ.